ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆಯ ಹೊಸದೊಂದು ಅಪ್ಡೇಟ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಕಾದಿದೆ. ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದಲ್ಲಿ ಭರ್ಜರಿ ಒಂದು ಶಾಕಿಂಗ್ ನ್ಯೂಸ್ ಇದೆ. ಏನಪ್ಪಾ ಅಂದ್ರೆ, ನಿಮಗೆ 11ನೇ ಕಂತಿನ ಹಣದಲ್ಲಿ ಶಾಕಿಂಗ್ ನ್ಯೂಸ್ ಅಂದ್ರೆ 2000 ರೂಪಾಯಿ 1,50,000 ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ. 1,50,000 ಮಹಿಳೆಯರ ಒಂದು ಖಾತೆಗೆ ಹಣ ಜಮಾ ಆಗಿಲ್ಲ ಅನ್ನುವ ಕಾರಣಕ್ಕೆ ಅವರ ಒಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಅನ್ನ ಇದೀಗ ಕ್ಯಾನ್ಸಲ್ ಮಾಡಿದೆ ಸರ್ಕಾರ. ಹಾಗಾದ್ರೆ ನಿಜಕ್ಕೂ 1,50,000 ಮಹಿಳೆಯರ ಅಪ್ಲಿಕೇಶನ್ ಅನ್ನ ಯಾಕೆ ಕ್ಯಾನ್ಸಲ್ ಮಾಡಿದೆ ಸರ್ಕಾರ? ಏನಾಯ್ತು, ಏನಿದು ಶಾಕಿಂಗ್ ನ್ಯೂಸ್ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕೂಡ ಈಗಾಗಲೇ ಗ್ಯಾರಂಟಿ ಯೋಜನೆಗಳನ್ನ ನೀವು ಯೂಸ್ ಮಾಡ್ಕೊಳ್ತಾ ಇರ್ತೀರಾ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಯ 10 ಕಂತುಗಳನ್ನ ಯಶಸ್ವಿಯಾಗಿ ತೆಗೆದುಕೊಂಡಿದ್ದೀರಾ. ಆದ್ರೆ ಇದೀಗ 11ನೇ ಕಂತಿನಕ್ಕೆ ಕಾಲಿಟ್ಟಿದ್ದೀರಾ. ಸೊ ಈಗ 11ನೇ ಕಂತಿನ ಹಣದಲ್ಲಿ ಭರ್ಜರಿ ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ನಿಮಗೆ 10 ಕಂತುಗಳು ಬಂದಿದೆ, ಆದ್ರೆ 11 ಕಂತು ಯಾಕೆ ಬಂದಿಲ್ಲ ಅಂತ ಎಲ್ಲೆಡೆ ಕೂಡ ಚರ್ಚೆಯಾಗ್ತಿದೆ. ಒಂದು ಲೋಕಸಭಾ ಚುನಾವಣೆ ಹತ್ರ ಬರ್ತಿತ್ತು, ಅದಕ್ಕೆ ಹಾಕಿಲ್ಲ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಈಗ ಎಲೆಕ್ಷನ್ ಮುಗೀತು, ರಿಸಲ್ಟ್ ಬಂತು, ಆದ್ರೂ ಯಾಕೆ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ, ಖಜಾನೆ ಖಾಲಿ ಆಗಿದೆ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಇನ್ನು ಬಿಜೆಪಿಯವರು ಕೂಡ ಟೀಕೆ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ನಿಮ್ಮ ಖಜಾನೆ ಖಾಲಿಯಾಗಿದೆ, ಅದಕ್ಕೆ ನೀವು 11ನೇ ಕಂತಿನ ಅಮೌಂಟ್ ಅನ್ನ ಹಾಕ್ತಾ ಇಲ್ಲ, ಇದರಿಂದ ನೀವು ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದೀರಿ. ಅಂದ್ರೆ ಒಂದು ಹಾಲಿನ ದರ ಆಗಿರ್ಬಹುದು, ಪೆಟ್ರೋಲ್ ದರ ಆಗಿರ್ಬಹುದು, ಹಾಲಿನ ದರವನ್ನ ಪ್ಯಾಕೆಟ್ಗೆ 2 ರೂಪಾಯಿ ಏರಿಸಿದ್ದಾರೆ. ಅದೇ ರೀತಿ ಪೆಟ್ರೋಲ್ ಡೀಸೆಲ್ 3 ರೂಪಾಯಿಯನ್ನ ಏರಿಸಿದ್ದಾರೆ. ಸೊ ಈ ರೀತಿ ನೀವು ದಿನಬಳಕೆ ವಸ್ತುಗಳ ರೇಟನ್ನ ಹೆಚ್ಚಿಗೆ ಮಾಡಿ ನಿಮ್ಮ ಒಂದು ಗ್ಯಾರಂಟಿ ಸಲುವಾಗಿ ಜನರಿಗೆ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಬಿಜೆಪಿ ನಾಯಕರು ಟೀಕೆ ಮಾಡ್ತಿದ್ದಾರೆ. ಸೊ ಇದೆಲ್ಲದರ ನಡುವೆ ಇದೀಗ ನಿಮಗೆ 11ನೇ ಕಂತು ಯಾಕೆ ಬಂದಿಲ್ಲ ಅಂತ ನೀವು ಕೇಳೋದಾದ್ರೆ, ಸೊ ಸರ್ವರ್ ಪ್ರಾಬ್ಲಮ್ ಇಂದ ಬಂದಿಲ್ಲ ಅಂತ ಇದೀಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. 11ನೇ ಕಂತು ನಾವೆಲ್ಲರಿಗೂ ಕೂಡ ಜಮಾ ಮಾಡಿದೀವಿ, ಆದ್ರೆ ಸ್ವಲ್ಪ ಜನರಿಗೆ ಬಂದಿದೆ, ಇನ್ನೂ ಸ್ವಲ್ಪ ಜನರಿಗೆ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ, ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗೇನೆ 1,50,000 ಮಹಿಳೆಯರ ಒಂದು ಅಕೌಂಟ್ ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂದ್ರೆ, ಅವರು ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳೋದಾದ್ರೆ, ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಅಂದ್ರೆ, ನೀವು GST payer ಆಗಿದ್ದೀರಾ, ಹಾಗೇನೆ ನೀವು GST ಕಟ್ತಾ ಇದ್ದೀರಾ, ಹಾಗೇನೆ ಟ್ಯಾಕ್ಸ್ ಪೇಯರ್ ಆಗಿದ್ದೀರಾ, ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಹಾಗೇನೆ ನೀವು ಗೌರ್ಮೆಂಟ್ ನೌಕರಿದವರಾಗಿದ್ದೀರಾ. ಸೊ ನೀವು ಇಂತಹ 3 ಕೆಟಗರಿಗೆ ನೀವು ಸೇರಿರೋದ್ರಿಂದ ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ನಾವು ಪರಿಶೀಲನೆ ಮಾಡಿ ಇದೀಗ ನಿಮ್ಮ ಒಂದು ಅಕೌಂಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದೀವಿ ಇಷ್ಟು ಅಪ್ಲಿಕೇಶನ್ ಅಂತ ಹೇಳಿದ್ದಾರೆ. ಅದು 11ನೇ ಕಂತಿನಿಂದ. ಸೊ ಇಷ್ಟು ದಿನ ಅವರು ಯಾಕೆ ಕಟ್ ಮಾಡಿಲ್ಲ ಅಂತ ನೀವು ಕೇಳಬಹುದು. ಇಷ್ಟು ದಿನ ವೆರಿಫಿಕೇಶನ್ ಮಾಡಿದ್ರೆ ಇವಾಗ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆದ ನಂತರ ಈಗ ಇಷ್ಟು ಜನರು ಸಿಕ್ಕಾಕೊಂಡಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ವಂಚನೆ ಮಾಡಿ ಹಣ ಪಡೆದವರು. ಸೊ ಇದಕ್ಕಾಗಿ ನಿಮಗೆ 11ನೇ ಕಂತು ವಿಳಂಬ ಆಗ್ತಾ ಇದೆ. ಸೊ ಹಾಗೇನೆ ನಿಮಗೂ ಕೂಡ 11ನೇ ಕಂತಿನ ಹಣ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಡಿಸ್ಟಿಕ್ ಯಾವ್ದಂತ ಕಾಮೆಂಟ್ ಮಾಡಿ, ಬೇರೆಯವರಿಗೆ ಗೊತ್ತಾಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.